Hello everyone, welcome to Shashi cooking. ಇವತ್ತಿನ ರೆಸಿಪಿ ಚಪಾತಿ ನೋಡ್ರಿ. ಚಪಾತಿ ಒಂದು 4 ದಿನವರೆಗೂ ಹಾಳಾಗಬಾರ್ದು ಮತ್ತು ಮೃದುವಾಗಿ ಹತ್ತಿಯಷ್ಟು ಮೃದುವಾಗಿರ್ಬೇಕಂದ್ರೆ ಈ ರೀತಿ ಟಿಪ್ಸ್ ಯೂಸ್ ಮಾಡಿರಿ. ನಿಮ್ಗೆ 4 ದಿನ ಮಟನೂ ಆರಾಮಾಗಿ ನೀವು ಇಟ್ಕೊಂಡು ತಿನ್ಬೋದು. ಈಗ ನಾನು ಚುಮ್ಮರಿ ತೊಗೊಂಡೇನಿ ನೋಡ್ರಿ, ಒಂದು ಬೌಲಷ್ಟು ಚುಮ್ಮರಿ ತೊಗೊಂಡೇನಿ. ಇದೇ ಉತ್ತರ ಕರ್ನಾಟಕ ಕಡೆ ಎಲ್ಲ ಸಿಗ್ತೈತಲ್ಲ ಚುಮ್ಮರಿ, ಅದ ನೋಡ್ರಿ. ಇಷ್ಟು ಪುಡಿ ಪುಡಿಯಾಗಿ ನಮ್ಗೆ ಖಡಕ್ಕಾಗಿರ್ಬೇಕ್ರಿ ಚುಮ್ಮರಿ, ಮೆತ್ತಗಾಗಿರ್ಬಾರ್ದು. ಈಗ ಒಂದು ಬೌಲ್ ತೊಗೊಂಡೇನಿ ಚುಮ್ಮರಿನ. ಇವನ್ನ ನಾನು ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೊಂಡು ಅದ್ರೊಳಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡ್ಬಿಡ್ತೇನೆ ನೋಡ್ರಿ. ಮತ್ತು ಯಾರೆಲ್ಲ ಶಶಿ ಕುಕಿಂಗ್ ಚಾನಲ್ ಹೊಸ್ದಾಗಿ ನೋಡಕ್ಕೆ ಬಂದಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕನ್ ಇರ್ತೈತಿ, ಅದನ್ನ ಒತ್ತಿ ಬಿಟ್ರೆ ನಿಮ್ಗೆ ನಾ ಮಾಡಿದ video ಫಸ್ಟಿಗೆ ನಿಮ್ಗೆ ಬರ್ತೈತಿ ನೋಟಿಫಿಕೇಷನ್. ಈಗ ನೋಡ್ರಿ, ಇದನ್ನು ಪುಡಿ ಮಾಡ್ಕೊಂಬಂದೆ ನಾನು. ಚುಮ್ಮೂರಿನ ಪೂರ್ತಿ ಈ ರೀತಿ ಸಣ್ಣಗೆ ಪುಡಿ ಮಾಡ್ಕೊಂಬರ್ಬೇಕ್ರಿ, ಹಿಟ್ಟುಗತೆ ಆಗಿರ್ಬೇಕು ನಮ್ಗೆ. ನೋಡ್ರಿ, ನಾನು ತೋರ್ಸಾತೀನಿಲ್ಲ ನಿಮ್ಗೆ, ಸೇಮ್ ಇದೇ ರೀತಿನ ಅದ್ರೊಳಗೆ ಕಡ್ಡಿ ಕಸ ಏನರ ಇದ್ರೆ ತಕ್ಕೊಂಬಿಡ್ರಿ ಸಾಣಸ್ಕೊಂಡು. ಈಗ ನಾನು ಅದಕ್ಕೆ ಉಪ್ಪು ಮತ್ತು ಒಂದು ಸ್ವಲ್ಪ ಸಕ್ಕರೆ ಹಾಕ್ತೇನೆ ರೀ. ಸಕ್ಕರೆ ಹಾಕಿದ್ರೆ ಭಾಳ ಚಲೋ ಕಲರ್ ಬರ್ತಾವೆ ನೋಡ್ರಿ ಚಪಾತಿ. ಈಗ ಮತ್ತು ಅದಕ್ಕೆ 1.5 ಸ್ಪೂನಷ್ಟು ಎಣ್ಣೆ ಹಾಕೋತೇನೆ ನೋಡ್ರಿ. ಎಣ್ಣೆ ಎಷ್ಟು ಹಾಕೋತೇವಲ್ಲ ಅಷ್ಟು ಚಪಾತಿ ತಾಳಕಿ ಬರ್ತಾವ್ರಿ. ಮತ್ತು ಇದನ್ನು ಭಾಳ ಜಲ್ದಿನ ಹಾಳಾಗೋದಿಲ್ಲ ರೀ, ಮೃದುವಾಗಿರ್ತಾವೆ. ಎಣ್ಣೆ ಚಲೋ ಹಾಕ್ಬೇಕು, ಜೇಕ್ ಆಗೋದಿಲ್ಲ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಚುಮ್ಮರಿ, ಎಣ್ಣೆ, ಸಕ್ಕರೆ ಎಲ್ಲ ಒಂದು ಸ್ವಲ್ಪ ಕೂಡಿಸ್ಕೊಂಬಿಡೋಣ. ಅದು ಸಕ್ಕರೆ ಒಂದು ಸ್ವಲ್ಪ ಕರ್ಕೊಂಬಿಡ್ಲಿ ರೀ. ಹಿಟ್ಟು ಹಾಕಿದ್ರೆ ಕರ್ಗೊಂಗಿಲ್ಲಲ್ಲ ಸಕ್ಕರೆ. ಹಾಗಾಗಿ ನಾನು ಇದಕ್ಕೆ ಒಂದು ಸ್ವಲ್ಪ ಮೊದಲು ನೀರು ಹಾಕ್ಕೊಂಡು ಈ ರೀತಿ ಕರಗಿಸ್ಕೋತೇನೆ ನೋಡ್ರಿ. ಈಗ ನಮ್ಗೆ ಸಕ್ಕರೆ ಉಪ್ಪೆಲ್ಲ ಕರಗೋತೆ, ಮತ್ತು ಚಪಾತಿನೂ ಹಿಟ್ಟುಗತೆ ಇದು ಸಾರಿ ಚುಮ್ಮುರಿ ನಾವು ಪುಡಿ ಮಾಡಿಟ್ಟಿದ್ವಲ್ಲ ಅದೂ ಹಿಟ್ಟುಗತೆ ಆತ. ಈಗ ಇದಕ್ಕೆ ನಾವು ಗೋಧಿ ಹಿಟ್ಟು ಹಾಕೊಂಡ್ಬಿಡೋಣ್ರಿ. ನಮ್ಗೆ ಎಷ್ಟು ಬೇಕಲ್ಲ ಚಪಾತಿ ಹಿಟ್ಟು ನಾದಾಗ ಗೋಧಿ ಹಿಟ್ಟು ಅಷ್ಟು ಹಾಕೊಂಡು ನಾದ್ಕೊಬೇಕು ನಾವು. ನಾನು ಇದಕ್ಕೆ 1.5 ಬೌಲಷ್ಟು ಚಪಾತಿ ಹಿಟ್ಟು ಹಾಕಿ ನೋಡ್ರಿ, ಗೋಧಿ ಹಿಟ್ಟು. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೊಂಡು ನಾದ್ಕೊಬೋದು. ನಿಮಗೆ ಹಿಟ್ಟು ಇನ್ನೂ ಸ್ವಲ್ಪ ನಾವು ಏನು ಒಂದು 3 ಕಪ್ 4 ಕಪ್ ಗೋಧಿ ಹಿಟ್ಟು ಹಾಕ್ತೇವಂದ್ರೆ ಚುಮೂರಿನ 1.5 ಕಪ್ಪಷ್ಟು ಹಾಕೋರಿ. ನೀವು ಯಾವ ಬೌಲ್ ತೊಗೋತಿರಲ್ಲ ಆ ಬೌಲ್ ಮೆಜರ್ಮೆಂಟ್ ತೊಗೋರಿ. ಈಗ ಚುಮೂರಿ, ಗೋಧಿ ಹಿಟ್ಟು, ಎಣ್ಣೆ ಎಲ್ಲ ಮಿಕ್ಸ್ ಆಗೋ ಮಟ್ಟ ಈ ರೀತಿ ಕೈಯಲ್ಲೇ ಕೈಯಾಡ್ಸ್ಕೊಂಬಿಟ್ರಿ. ಫಸ್ಟಿಗೆ ನೀರು ಹಾಕ್ಕೊಂಬಿಡ್ಬೇಡ್ರಿ. ಫಸ್ಟಿಗೆ ನಾವೆಲ್ಲ ಈ ರೀತಿ ಕೈಯಾಡ್ಸ್ಕೊಂಡ ಪೂರ ಚುಮ್ಮರಿ ಹಿಟ್ಟೆಲ್ಲ ಪೂರ ಇದನ್ನ ಆಗ್ಬೇಕ್ರಿ. ಅದು ನೋಡ್ರಿ, ಈಗ ನಾ ಮಾಡಾತೇನಲ್ಲ ಸೇಮ್ ಇದೇ ರೀತಿನ ಉದುರು ಉದುರಾಗಿ ಮಾಡ್ಕೋಬೇಕ್ರಿ. ಒಮ್ಮಕ್ಲೆ ನಾವು ನೀರು ಹಾಕಿ ನಾದ್ಬಿಟ್ರೆ ಚುಮ್ಮರಿದು ಒಂದು ಕಡೆ, ಗೋಧಿ ಹಿಟ್ಟು ಒಂದು ಕಡೆ ಆಗ್ತೈತಿ. ಈಗ ನಾನು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಾಕ್ಕೊಂಡು ನಾದ್ಕೋತೇನೆ ರೀ. ಭಾಳ ದಪ್ಪ ಗಟ್ಟಿನೂ ಆಗ್ಬಾರ್ದು ರೀ, ಭಾಳ ತೆಳುವೂ ಆಗ್ಬಾರ್ದು, ಮೃದುವಾಗಿ ಸಾಫ್ಟಾಗಿ ನಾದ್ಬೇಕ್ರಿ ಚಪಾತಿ ಹಿಟ್ಟು. ದಬ ದಬ ನೀರು ಸುರುವಿ ನಾದ್ಬಿಟ್ರೆ ನಮ್ಗೆ ಅಳ್ಳಕ್ಕೆ ಆಗ್ಬಿಡ್ತೈತಿ, ಆಮ್ಯಾಗ ಚಪಾತಿ ಚಲೋನ ಆಗೋದಿಲ್ಲ. ಮತ್ತು ಗಟ್ಟಿಯಾಗಿ ನಾದಿದ್ರೆ ಗಟ್ಟಿ ಗಟ್ಟಿ ಚಪಾತಿ ಮುರ್ಕೊಂಡು ತಿನ್ಬೇಕ್ರಿ, ಬಿರುಸಾಗ್ಬಿಡ್ತಾವೆ ಹಂಚೊಳಗೆ. ಹಾಗಾಗಿ ನಾವು ಒಂದು ಸ್ವಲ್ಪ ಸಾಫ್ಟಾಗೆ ಮೆತ್ತಗೆ ನಾದ್ಬೇಕ್ರಿ ಚಪಾತಿ ಹಿಟ್ಟು. ನಮಗೆ ಕೈ ಒಳಗೆ ಹಿಡಿದ್ರೆ ಗೊತ್ತಾಕೈತಿ. ಹೋಳ್ಗೆ ಹಿಟ್ಟು ಮಾಡ್ತೇವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿ ಮಾಡ್ಕೊಂಬಿಡ್ರಿ. ಈಗ ನೋಡ್ರಿ, ಹಿಟ್ಟೆಲ್ಲ ನಾದಿಟ್ಟೆ ನಾನು. ನಾದಿದ ಮ್ಯಾಗ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಮಿದ್ಕೊಂಬಿಡೋಣ. ಮಿದ್ಕೊಂಡು ಇದನ್ನು 1 ತಾಸು ಇಲ್ಲಾಂದ್ರೆ ಅರ್ಧ ತಾಸು ನೆನೆ ಹಾಕಿಡ್ಬೇಕ್ರಿ. ಅಂದ್ರೆ ನಮ್ಗೆ ಚಪಾತಿ ಹಿಟ್ಟು ಚಪಾತಿ ಮಾಡಾಕ ಭಾಳ ಚಲೋ ಆಗ್ತೈತಿ. ನಾವು ಆವಾಗಿಂದ ಅವಾಗ ಮಾಡಕ್ಕೆ ಹೋದ್ರೆ ಚಪಾತಿ ಚಲೋ ಆಗೋದಿಲ್ಲ. ಹಾಗಾಗಿ ನಾವು ಒಂದು ಅರ್ಧ ತಾಸಷ್ಟು ನೆನೆಸಿಟ್ಟೆ ನೋಡ್ರಿ ಚಪಾತಿ ಹಿಟ್ಟು.
ಈಗ ಇದನ್ನು ಒಂದು ಬಾಯಿ ಮುಚ್ಚಿ ಸೈಡ್ ಇಟ್ಕೊಂಡ್ಬಿಡ್ತೇನೆ. ಈಗ ಒಂದು ಅರ್ಧ ತಾಸು ಆದ್ಮ್ಯಾಗ ನಿಮ್ಗೆ ಹಿಟ್ಟು ತೋರಿಸ್ತೇನೆ ನೋಡ್ರಿ, ಎಷ್ಟು ಸಾಫ್ಟ್ ಆಗೈತಿ. ನಾವು ಹಿಂಗೆ ಬಳ್ಳಿ ಇಟ್ರೆ ಅದ್ರ ಮ್ಯಾಗ ಚಪಾತಿ ಹಿಟ್ಟಿನ ಮ್ಯಾಗೆಲ್ಲ ಬಳ್ಳಿ ಮೂಡ್ಬೇಕು ನೋಡ್ರಿ, ಅಷ್ಟು ಸಾಫ್ಟಾಗಿರ್ಬೇಕು ನಮಗೆ. ನೋಡ್ರಿ ಎಷ್ಟು ನಾ ಹಗುರ್ ಕಿಡಾತೀನಲ್ಲ, ಆದ್ರೂ ಅಷ್ಟು ಬಳ್ಳಿ ಮೂಡಾತವ. ಆ ರೀತಿ ಸಾಫ್ಟಾಗಿರ್ಬೇಕು ರೀ ಚಪಾತಿ ಹಿಟ್ಟು. ಹಂಗೆ ಚಪಾತಿ ಹಿಟ್ಟು ನೋಡಿದ ಕೂಡಲೇ ಎಷ್ಟು ಮಾಡಾಕ ಹುರುಪಾಗ್ಬೇಕು ನೋಡ್ರಿ, ಹಂಗಿರ್ಬೇಕು ಚಪಾತಿ ಹಿಟ್ಟು. ನೋಡ್ರಿ ಎಷ್ಟು ಚಲೋ ಆಗೈತಲ್ಲ, ಮೆತ್ತಗಾಗೈತಿ ಚಪಾತಿ ಹಿಟ್ಟು. ಹಂಗಾಗಿ ನಾವು ಯಾವಾಗಲೂ ಹಿಟ್ಟು ನೆನೆಸಿ ಇಡಬೇಕ್ರಿ ಚಪಾತಿ ಮಾಡಾಕ. ಒಂದು ಅರ್ಧ ತಾಸು ಇಲ್ಲಾಂದ್ರೆ ಒಂದು ತಾಸು ನೆನೆಸ್ಬೇಕ್ರಿ. ಈಗ ಎಲ್ಲರೂ ಗ್ಯಾಸಿನ ಕಟ್ಟಿ ಮ್ಯಾಗ ಈಗ ಎಲ್ಲರೂ ಮಾಡಿಬಿಡೋದ್ರಿ. ಹಾಗಾಗಿ ನಾನು ಗ್ಯಾಸಿನ ಕಟ್ಟಿ ಮ್ಯಾಗೆಲ್ಲ ಒರೆಸ್ಕೊಂಡು ಅದನ್ನೆಲ್ಲ ಮಿದ್ಕೊಂಡ್ಬಿಡ್ತೇನೆ ರೀ. ಹಿಟ್ಟು ಮಿದ್ಕೊಂಡು ನಾನು ಈಗ ಪದ್ರಿನ ಚಪಾತಿ ಮಾಡಾತೇನಲ್ರಿ, ಹಾಗಾಗಿ ಸಣ್ಣ ಸಣ್ಣ ಉಳ್ಳಿ ಮಾಡ್ತೀನಿ. ಒಂದು ದೊಡ್ಡ ದೊಡ್ಡ ಮಾಡ್ಬೋದ್ರಿ, ಆದರೆ ಈಗ ಕಲಿಯಾತನವ್ರಿಗೆ ಈ ರೀತಿ ತೋರಿಸಿದ್ರೆ ಜಲ್ದಿ ಅವರು ಪದ್ರಿನ ಚಪಾತಿ ಮಾಡಕ್ಕೆ ಕಲಿತಾರ. ನಾವು ಬರ್ತೈತಂತ ದೊಡ್ಡ ದೊಡ್ಡದು ಉಳ್ಳಿ ಮಾಡಿ ಮೂಲಿ ಮ್ಯಾಗ ಮಡಚಿ ಮಾಡಕ್ಕೆ ಹೋದ್ರೆ ಅವ್ರಿಗೆ ಬರೋದಿಲ್ಲ ಹಂಗೆ ಲಟ್ಸಾಕ. ಹಾಗಾಗಿ ನಾ ಈಗ ಕಲಿಯೋರಿಗೆ ಈ ರೀತಿ ಪದ್ರಿನ ಚಪಾತಿ ಮಾಡಿ ತೋರ್ಸಾಕೊಂತೀನಿ. ಬರೋರು ಬೇಕಂದ್ರೆ ನೀವು ಒಂದು ಉಳ್ಳಿ ಒಳಗೆ ಪದ್ರಿನ ಚಪಾತಿ ಮಾಡ್ಕೋಬೋದ್ರಿ. ಈಗ ನೋಡ್ರಿ ಒಂದು ಎರಡು ಉಳ್ಳಿ ಒಂದು ಚಪಾತಿ ಮಾಡೋಷ್ಟು ನಾನು ಸಣ್ಣ ಸಣ್ಣ ಉಳ್ಳಿ ಹರ್ಕೊಂಡು ಇಟ್ಕೊಂಡೇನಿ. ಈಗ ಎರಡಕ್ಕೂ ನಾನು ಹಿಟ್ಟು ಹಚ್ಕೊಂಡ್ಬಿಡ್ತೇನೆ ನೋಡ್ರಿ ಉಳ್ಳಿಗೆ. ಅವನ್ನ ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಲಟ್ಟಿಸ್ಕೊಂಬಿಡೋಣ. ಲಟ್ಟಿಸ್ಕೊಂಡು ಅದ್ರ ಮ್ಯಾಗ ಎಣ್ಣೆ ಹಚ್ಕೊಂಬಿಡೋಣ ರೀ. ಮತ್ತು ಯಾರು ಲೈಕ್ ಶೇರ್ ಮಾಡಿಲ್ರಿ, ಯಾರು video ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ವಿಡಿಯೋದಾಗ ಏನರ ತಪ್ಪಿದ್ರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ, ನಾನು ಇನ್ನೊಂದು ವಿಡಿಯೋದಾಗ ಏನು ಅನ್ನೋದು ತಿದ್ಕೋತೇನೆ. ಈಗ ನೋಡ್ರಿ ನಾ ಎಣ್ಣೆ ಹಚ್ಚಾತೇನಿಲ್ಲ, ಪೂರ್ತಿ ಇದ್ರ ಮ್ಯಾಗ ಈ ರೀತಿ ಎಣ್ಣೆ ಹಚ್ಕೋಬೇಕ್ರಿ. ಎಣ್ಣೆ ಹಚ್ಕೊಂಡು ಒಂದ್ರ ಮ್ಯಾಗ ಒಂದು ಇಟ್ಕೊಂಡ್ಬಿಡ್ಬೇಕ್ರಿ. ಇದೇ ರೀತಿನ ಎರಡು ನಾವೆಲ್ಲ ಚಪಾತಿ ಉಳ್ಳಿ ಮಾಡಿಟ್ಟಿದ್ನೆಲ್ಲ ಇದೇ ರೀತಿನ ಮಾಡ್ಕೊಂಬಂದೆ ನೋಡ್ರಿ. ಒಂದು ಸಣ್ಣದು ಒಂದು ದೊಡ್ಡದು ಮಾಡಕ್ಕೆ ಹೋಗ್ಬಾರ್ದ್ರಿ. ಈ ರೀತಿ ಕರೆಕ್ಟಾಗಿ ಮಾಡ್ಕೊಂಡ್ರೆ ನಮಗೆ ಪದ್ರ ಚಪಾತಿ ಭಾಳ ಚಲೋ ಬರ್ತಾವೆ ನೋಡ್ರಿ. ಒಂದು 4 ದಿನ ಇಟ್ಟರು ನಮ್ಗೆ ಈ ರೀತಿ ಮಾಡ್ಕೊಂಡ್ರೆ ಹಾಳಾಗೋದಿಲ್ಲ ರೀ. ಚಪಾತಿ ಹೆಂಗೆ ಒಂದೇ ದಿವಸ ಮಾಡಿರ್ತೇವಲ್ಲ, 4 ದಿನವರೆಗೂ ಇದೇ ರೀತಿನ ಇಡ್ತಾವ್ರಿ ನೋಡ್ರಿ. ಈ ರೀತಿ ನಾವು ಒಂದು ಸೈಡ ದಂಡಿ ಲಟ್ಟಿಸ್ಕೊಂತ ಲಟ್ಟಿಸ್ಕೋಬೇಕ್ರಿ. ನಡುವೆ ಯಾವಾಗಲೂ ಲಟ್ಟಿಸ್ಕೋಬಾರ್ದ್ರಿ. ಚಪಾತಿ ಆತ ರೊಟ್ಟಿ ಆತ ದಂಡಿ ದಂಡಿ ಲಟ್ಟಿಸ್ಕೊಂತ ನಾವು ಮಾಡಿದ್ರೆ ಚಪಾತಿ ಲಟ್ಟಿಸ್ಕೊಂಡ್ರೆ ನಮಗೆ ಚಪಾತಿ ದಪ್ಪನೂ ಆಗಲ್ಲ ತೆಳುವೂ ಆಗಲ್ಲ, ಒಂದು ಸೈಜ್ನಾಗ ಕರೆಕ್ಟಾಗಿ ಬರ್ತಾವ್ರಿ. ಮತ್ತು ನಾವು ಚಪಾತಿ ಬೇಯಿಸ್ಕೂಡೇನ ಒಂದು ಬುಟ್ಟಿ ಒಳಗೆ ಡಬ್ರಿ ಒಳಗೆ ಹಾಕಿಡಬಾರ್ದ್ರಿ. ನಾವು ಸ್ಟ್ಯಾಂಡ್ ಇಟ್ಟಿರ್ತೀವಲ್ಲ ಡಬ್ರಿ ಇಡಾಕಂತ ಸ್ಟ್ಯಾಂಡ್, ಅದ್ರ ಮ್ಯಾಗ ಇಟ್ಬಿಟ್ರೆ ನಮಗೆ ನೀರು ಅದು ತಳಗೆ ಹಿರಿತೈತ್ರಿ. ಅಂದ್ರೆ ಚಪಾತಿ ನೀರು ನೀರು ಆಗೋದಿಲ್ಲ ರೀ. ಇಲ್ಲಾಂದ್ರೆ ನೀವು ಒಂದು ಬುಟ್ಟಿ ಒಳಗೆ ಇಡಬೇಕಪ್ಪ ಅಂದ್ರೆ ಒಂದು ಕೆಳಗೆ ಚಪಾತಿ ಕೆಳಗೆ ಹಾಳಿ ಹಾಕಿಟ್ರೆ ನಿಮಗೆ ನೀರು ನೀರು ಆಗೋದಿಲ್ಲ ರೀ ಚಪಾತಿ. ನೋಡಿರಿ ಇಷ್ಟು ತೆಳುವಾಗಿ ಲಟ್ಟಿಸ್ಕೊಂಡೇನ. ಚಪಾತಿ ಲಟ್ಟಿಸ್ತೇವಲ್ಲ ಸೇಮ್ ಇದೇ ರೀತಿನ. ಈಗ ಒಂದು ಗ್ಯಾಸಿನ ಮ್ಯಾಗ ಹಂಚು ಕಾಯಕಿಟ್ಟಿದ್ದೆ, ಅದು ಕಾದೈತಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡೋಣ್ರಿ. ಹಚ್ಕೊಂಡು ಅದನ್ನು ಚಪಾತಿ ಲಟ್ಟಿಸ್ಕೊಂಡಿದ್ನೆಲ್ಲ ಅದನ್ನು ಹಾಕೊಂಡ್ಬಿಡ್ತೇನೆ ನೋಡ್ರಿ. ಈಗ ಒಂದು ಚಪಾತಿ ಲಟ್ಟಿಸ್ಕೊಂಡು ಮಟ ಅಂದ್ರೆ ಇನ್ನೊಂದು ಚಪಾತಿ ರೆಡಿ ಮಾಡ್ಕೊಂಡ್ಬಿಟ್ಟೆ ನಾನೀಗ ಲಟ್ಟಿಸ್ಕೊಂಡು.
ನಮಗೆ ಇವು ಚಪಾತಿ ಉಬ್ಲಿಕ್ರೂ ಒಳಗೆ ಪದ್ರ ಚಪಾತಿ ಆಗಿರ್ತಾವೆ. ಯಾಕಂದ್ರೆ ನಾವು ಚುಮ್ಮರಿ ಹಾಕಿರ್ತೇವಲ್ಲ, ಅಲ್ಲೊಂದು ಸ್ವಲ್ಪ ಸ್ವಲ್ಪ ಎಲ್ಲರ ಹಳಕ್ಕಿತ್ತಂದ್ರೆ ಅದು ಈ ರೀತಿ ಉಬ್ಬೋದಿಲ್ಲ ರೀ, ಒಡೆದು ಬಿಡ್ತಾವೆ ಚಪಾತಿ. ಆ ಕಡೆ ಈ ಕಡೆ ಹೊಗೆ ಬರಾತೈತಲ್ಲ ನೋಡ್ರಿ, ಅಲ್ಲೇ ಪದ್ರ ಚಪಾತಿ ಆಗಿರ್ತಾವೆ ಅವು, ಪದ್ರ ಪದ್ರ ಬಿಟ್ಕೊಂಡಿರ್ತಾವೆ ರೀ ಅವು. ನೋಡ್ರಿ ಎಷ್ಟು ಬೆಳ್ಳಗಾಗ್ಯಾವು. ಚುಮ್ಮರಿ ಹಾಕೋದ್ರಿಂದ ನಮಗೆ ಚಪಾತಿ ಭಾಳ ಬೆಳ್ಳಗೆ ಆಕಾವ ನೋಡ್ರಿ. ನಿಮ್ಮ ಗೋಧಿ ಏನರ ಕೆಂಪಿದ್ರೆ ಚಪಾತಿ ಕೆಂಪಾಗಿರ್ತಾವೆ. ಈ ರೀತಿ ಒಂದು ಸ್ವಲ್ಪ ಮೈದಾ ಹಿಟ್ಟು ಬದ್ಲಿ ಚುಮ್ಮರಿ ಹಾಕಿ ನಾದ್ಬಿಟ್ರೆ ಇಷ್ಟು ಈ ರೀತಿ ಬೆಳ್ಳಗೆ ಚಪಾತಿ ಆಗ್ಬಿಡ್ತಾವೆ ನೋಡ್ರಿ. ರೊಟ್ಟಿಕ್ಕಿಂತ ಬೆಳ್ಳಗೆ ಆಕಾವ್ರಿ ಚಪಾತಿ. ನೋಡ್ರಿ ಎಷ್ಟು ಚಲೋ ಆಗ್ಯಾವಲ್ಲ, ಮಸ್ತ್ ಆಗ್ಯಾವ, ಉಬ್ಬಿ ಉಬ್ಬಿ ಬರತ್ತಾವ ನೋಡ್ರಿ. ಎಲ್ಲ ಚಪಾತಿನೂ ಭಾರಿ ಮೆತ್ತಗಾಗಿದ್ವು ರೀ. ನಾವಂತೂ ತಿನ್ನಬೇಕಾರೆ ಅಷ್ಟು ಸಾಫ್ಟ್, ಹಿಂಗೆ ಮುಟ್ಟಿದ್ರನ ಅಷ್ಟು ಚಲೋ ಅನ್ಸಾತಿದ್ವು ನೋಡ್ರಿ ಚಪಾತಿ, ಅಷ್ಟು ಮೆತ್ತ ಮೆತ್ತಗೆ ಅನ್ಸಾತಿದ್ವು ನೋಡ್ರಿ. ಈ ರೀತಿ ಸಣ್ಣ ಉರಿ ಜೋರು ಉರಿ ಮಾಡ್ಕೊತ ಈ ರೀತಿ ಬೇಯಿಸ್ಕೋಬೇಕ್ರಿ ನಾವು ಎಲ್ಲ ಕಡೆನೂ. ನಮಗೆ ಎಲ್ಲ ಕಡೆ ಆ ಕಡೆ ಹೋಗಿ ಎಲ್ಲ ಬರಾತೈತಲ್ಲ, ಅಲ್ಲೆಲ್ಲ ಪದ್ರ ಪದ್ರ ಬಿಚ್ಕೊಂಡಿರ್ತೈತೆ ರೀ ಅದು. ಹಾಗಾಗಿ ನಮ್ಮ ಕಡೆ ಆ ಕಡೆ ಎಲ್ಲ ಹೊಗೆ ಬರ್ತಿರ್ತೈತೆ ರೀ ಅದು. ನೋಡ್ರಿ ಎಷ್ಟು ಬೆಳ್ಳಗಾಗ್ಯಾವಲ್ಲ ಚಪಾತಿ, ಹತ್ತಿ ಅಷ್ಟು ಮೃದುವಾಗಿರ್ತಾವೆ ನೋಡ್ರಿ ಚಪಾತಿ. ಇದೇ ರೀತಿನ ಎಲ್ಲ ಚಪಾತಿನೂ ಒಂದು 3 ಚಪಾತಿ ಮಾಡಿ ಲಟ್ಟಿಸ್ಕೊಟ್ಕೊಂಡಿದ್ದೆ ನಾನು. ಅದ್ರ 3 ಚಪಾತಿನೂ ನಿಮಗೆ ಬೇಯಿಸಿ ತೋರ್ಸಾತೀನಿ ನೋಡ್ರಿ. ಮತ್ತು ಯಾರೆಲ್ಲ ಹೊಸದಾಗಿ video ನೋಡಾಕ್ತಿಂತಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನನ್ನ video ನನ್ನ ಚಾನಲ್ಗೆ ಹೋಗಿ ವಿಸಿಟ್ ಮಾಡಿರಿ. ಅಲ್ಲಿ ಇನ್ನೂ ಸ್ನ್ಯಾಕ್ಸ್, ಬ್ರೇಕ್ಫಾಸ್ಟ್, ಊಟದ ಐಟಮ್ಸ್ ಎಲ್ಲ ಅದಾವೆ. ನಿಮ್ಗೆ ಯಾವ್ದ್ರಲ್ಲ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ಮತ್ತು ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಇದೇ ಥರನ ಹೊಸ ಹೊಸ ಅಡುಗೆ ಮಾಡೋಕೆ ಎಲ್ಲರೂ ಸಪೋರ್ಟ್ ಮಾಡಿರಿ. ನೋಡಿರಿ 3 ಚಪಾತಿನ ಇದೇ ರೀತಿ ಲಟ್ಟಿಸ್ಕೊಂಬಂದೆ ನಾನು. ಇದಕ್ಕೊಂದು ಒಂದು ಈರುಳ್ಳಿ ಹೆಚ್ಚಿ ಪಲ್ಯ ಮಾಡ್ಕೊಂಡಿದ್ದೆ, ಹಿಟ್ಟು ಹಚ್ಕೊಂಡು ಅದನ್ನು ಮಾಡಿ ತೋರ್ಸಾತೀನಿ ನಿಮ್ಗೆ. ಚಪಾತಿ ತೋರಿಸಿ ನೋಡಿರಿ ಎಷ್ಟು ಮಸ್ತಾಗ್ಯಾವ, ಎಷ್ಟು ಪದರಾಗಿ ಎಷ್ಟು ಸಾಫ್ಟ್ ಆಗ್ಯಾವ. ಇದುವರೆಗೂ ಚುಮ್ಮುರಿ ಹಾಕಿ ಯಾರೂ ತೋರಿಸಿಲ್ಲ ಚಪಾತಿ ಮಾಡೋದು. ಇದು ಫಸ್ಟ್ ನೋಡ್ರಿ ಎಷ್ಟು ಸಾಫ್ಟ್ ಆಗ್ಯಾವ ನೋಡ್ರಿ. ಚಪಾತಿ ಮುಟ್ಟಿದ್ರನ ಅಷ್ಟು ಸಾಫ್ಟ್ ಆಗ್ಯಾವ, ಅಷ್ಟು ಮೃದುವಾಗ್ಯಾವ, ಪದ್ರ ಪದರಾಗಿ ಎಷ್ಟು ಚಲೋ ಆಗ್ಯಾವ ಚಪಾತಿ. ಈ ರೀತಿ ನೀವೆಲ್ಲರೂ ಟ್ರಿಪ್ಪಿಗೆ ಹೋಗ್ಬೇಕಾರ, ಒನ್ ಪಿಕ್ನಿಕ್ ಹೋಗ್ಬೇಕಾರೆ ಈ ರೀತಿ ಚಪಾತಿ ಮಾಡಿಬಿಟ್ರೆ ನೀವು ಬೆಳಗ್ಗೆ ಹೆಂಗೆ ಕಟ್ ತೊಗೊಂಡು ಹೋಗಿರ್ತಾರಲ್ಲ, ಸಾಯಂಕಾಲವರೆಗೂ ಇದೇ ರೀತಿನೇ ಇರ್ತಾವೆ ನೋಡ್ರಿ ಚಪಾತಿ. ಅಷ್ಟು ಮೃದುವಾಗಿ ಅಷ್ಟು ಸಾಫ್ಟಾಗಿ ಇರ್ತಾವೆ ರೀ. ಎಲ್ಲರೂ video ನೋಡಿದಕ್ಕೆ thank you for watching. ಆರೋಗ್ಯವಾಗಿರ್ರಿ, ಆರೋಗ್ಯಕರ ಅಡ್ಗೆ ತಿನ್ನಿರಿ, ಮತ್ತು ಇದೇ ಥರ ಸಪೋರ್ಟ್ ಮಾಡಿರಿ ಹೊಸ ಹೊಸ ಅಡುಗೆ ಮಾಡೋಕೆ. Thank you for watching.